ನಮಸ್ಕಾರ ರೀ, ನಾವು ಬಂದೀವಿ ಇವತ್ತ ಬಾಗಲಕೋಟೆ ಒಳಗಿರುವ ಪವಾಡ ಪುರುಷರಾದಂಥ ಶ್ರೀ ಲಡ್ಡು ಮುತ್ಯ ಅವರ ಮಠಕ್ಕೆ ಬಂದೀವ್ರಿ. ಯಾಕೆ ಬಂದೀವಪ್ಪ ಅಂತಂದ್ರ ಸ್ವಲ್ಪ ದಿವಸದಿಂದ ಸೋಷಿಯಲ್ ಮೀಡಿಯಾ ಒಳಗ ಒಂದು ವಿಡಿಯೋ ಭಾಳ ವೈರಲ್ ಆಗತೈತ್ರಿ.
ಲಡ್ಡು ಮುತ್ಯನ ಅವತಾರ ಈಗಿನ ಸಂಚಾರಿ ದೇವರ.
ಈ ವಿಡಿಯೋ ಬಗ್ಗೆ ಮಠದಲ್ಲೇ ವಾಸ ಮಾಡ್ತಿರ್ತಕ್ಕಂಥವ್ರು ಏನ್ ಹೇಳ್ತಾರ ಕೇಳ್ಕೊಂಬರುಂ ಬರ್ರಿ.
ಆ, ಎಲ್ಲರಿಗೂ ಆ, ಏನ್ ಹೇಳೋದಪ್ಪ ಅಂತಂತಂದ್ರ, ಇದು ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ತಾಲೂಕು ಸೀಮಿಕೇರಿ ಅಂತ ಬರ್ತೈತಿ. ಈ ಸೀಮಿಕೇರಿ ಒಳಗನ ಇಲ್ಲಿ ಏನಪ್ಪಾ ಅಂತಂದ್ರ ಲಡ್ಡು ಮುತ್ಯಾರವ್ರು ಹತ್ತೊಂಬತ್ ನೂರ ತೊಂಬತ್ ಮೂರೊಳಗ ಹತ್ತೊಂಬತ್ ನೂರ ತೊಂಬತ್ ಮೂರೊಳಗ ಲಿಂಗಾಯಕಿ ಆಗ್ಯಾರ. ಅವರು ಒಂದು ಏನ ಲಿಂಗಾಯಕಿ ಆಗಿರ್ತಾರ, ಅದೇ ಸ್ಥಳದಿಂದ ನಾವ್ ಇವತ್ತ ನಿಂತ್ಕೊಂಡ್ ಮಾತಾಡ್ತಾ ಇದ್ದೀನಿ. ಈ ಮಠಕ್ಕೆ ಯಾರೇ ಆ, ಈಗೆಲ್ಲ ನೀವು ಇನ್ಸ್ಟಾದೊಳಗ, ಸಾಮಾಜಿಕ ಜಾಲತಾಣದೊಳಗೆಲ್ಲ ನೋಡಿರ್ಬಹುದು, ವೈರಲ್ ಆಗ್ತಾ ಇದೆ ತುಂಬಾ ವಿಡಿಯೋ. ಇದಕ್ಕೆ ಯಾವುದೇ ಒಂದು ಪಟ್ಟಾಧೀಶರು ಇವು ಯಾರು ನಾವು ನೇಮಕ ಮಾಡಿಲ್ಲ. ಈ ಶ್ರೀ ಮಠದ ಹೆಸರು ಯಾರು ಕೆಡಿಸ್ಬೇಡ್ರಿ. ನಿಮ್ಗೇನಾದ್ರೂ ಭಕ್ತಿ ಇತ್ತಂತಂದ್ರ, ನಿಮ್ಗೇನಾದ್ರೂ ನಿಮ್ಗೆ ಅಲ್ಪ ಸೇವೆ ನ- ನಾವು ಮ- ಅಜ್ಜನ ಒಂದು ಕೃಪೆಗೆ ಪಾತ್ರರಾಗ್ಬೇಕಂತಂದ್ರ ಇಲ್ಲಿ ಬಂದು ತಾವೇನಾದ್ರು ತನು ಮನಧನದಿಂದ ಬಂದು ಇಲ್ಲಿ ಸೇವಾ ಮಾಡ್ರಿ. ಸೇವಾ ಮಾಡಕ್ ನಾವೆಲ್ಲ ಅನುಕೂಲ ಮಾಡಿಕೊಡ್ತೇವಿ. ಒಂದೆರಡ್ ದಿವ್ಸ ವಸ್ತಿ ಬ ಇದ್ದು ಆ, ಸೇವಾ ಮಾಡ್ಕೊಂಡ್ ಹೋಗ್ರಿ. ಅದು ಬಿಟ್ಟು ಈಗ ಸಾಮಾಜಿಕ ಜಾಲತಾಣದಲ್ಲಿ ಓಡಾಡ್ತಕ್ಕಂಥ ಇನ್ಸ್ಟಾದೊಳಗಾಗ್ಲಿ ಯಾವುದೇ ಒಂದು ಅವ್ರನ್ನ ನಿಮ್ ಮನಿಗ್ ಕರೆಸಿ ಅವ್ರಿಗೆ ಬಂಗಾರ, ಒಡವೆ, ವಸ್ತ್ರ ಮತ್ತ ಇನ್ನಿತರ ಹಣ ಆ, ಎಲ್ಲಾ ಕೊಟ್ಟು ಹಾಳಾಗಕ್ ಹೋಗ್ಬೇಡ್ರಿ. ಈ ಮಠದ ಒಂದ್ ಹೆಸರನ್ನ ಕೆಡ್ಸಕ್ ಹೋಗ್ಬೇಡ್ರಿ. ದಯಮಾಡಿ ನಿಮ್ಮಲ್ಲಿ ಒಂದು ಕಳಕಳಿಯಿಂದ ನಾ ಕೇಳ್ಕೊಂತೀನಿ, ಆ, ಯಾರು ಈ ತರ ವಿಡಿಯೋಗಳನ್ನ ವೈರಲ್ ಮಾಡ್ಬೇಡ್ರಿ. ಆ ಲಡ್ಡು ಮುತ್ತೆ ಅನ್ನೋ ಒಂದು ಹೆಸರಿಗೆ ಒಂದ್ ಇದೈತಿ, ಅದನ್ನ ನೀವು ಯಾರು ಅದನ್ನ ಕೆಡ್ಸಕ್ ಹೋಗ್ಬೇಡ್ರಿ. ಆ ಮತ್ ಇನ್ನಿತರ ಯಾವುದೇ ಒಂದ್ ಇದನ್ ಮಾಡಕ್ ಹೋಗ್ಬೇಡ್ರಿ. ಆ ನಿಮ್ಗೇನಾದ್ರೂ ಬೇಕಾಗಿತ್ತಂದ್ರೆ ಇಲ್ಲಿ ಬಂದು ನಮ್ ಟ್ರಸ್ಟ್ ಐತಿ, ಆಫೀಸ್ ಇರ್ತೈತಿ, ಅದಕ್ ಬಂದು ತಮ್ದೇನಾದ್ರೂ ದೇಣಿಗೆ ಬರ್ಸುತ್ತಂದ್ರೆ ದೇಣಿಗೆ ಬರ್ಸಿ ಹೋಗ್ರಿ. ಆ ಇನ್ನೊಬ್ರಿಗೆ ಯಾರಿಗೂ ನೀವು ಹಣ ಅದನ್ನ ಕೊಡಾಕ್ ಹೋಗ್ಬೇಡ್ರಿ. ಇದ್ರಲ್ಲಿ ನಾ ನಿಮ್ಗೆ ಕಳಕಳಿಯಿಂದ ಕೇಳ್ಕೊಂತೀನಿ.
ವಿಡಿಯೋದಲ್ಲಿ ಫ್ಯಾನ್ ಹಿಡಿತಿರೋ ಸ್ವಾಮೀಜಿಯವರೇ ಬೇರೆ, ಪವಾಡ ಪುರುಷರಾದಂಥ ಶ್ರೀ ಲಡ್ಡು ಮುತ್ಯ ಅವರೇ ಬೇರೆ ಅಂತ ನನಗೂ ಕೂಡ ಆ ಮಠಕ್ಕೆ ಹೋದ್ಮೇಲೆ ಗೊತ್ತಾಗಿದ್ದು. ಆಗಾಗ ಮಠಕ್ಕೆ ಬಂದು ಶ್ರೀ ಲಡ್ಡು ಮುತ್ಯ ಅವರ ಸೇವೆಯನ್ನ ಮಾಡ್ತಿರ್ತಕ್ಕಂತಹ ಒಬ್ರಿಗೆ ಶ್ರೀ ಲಡ್ಡು ಮುತ್ಯ ಅವರ ಪವಾಡದ ಬಗ್ಗೆ ಕೇಳೋಣ ಬರ್ರಿ.
ಲಡ್ಡು ತೊಗೊಂಡು ಹಿಂಗೆ ಬೀಸಿದ್ರೆ ಮಳೆ ಆಗೈತಿ. ತೂರಿ ಬಿಟ್ನಂತ ಹಿಂಗೆ ಮ್ಯಾಲೆ ಅದು ಹಿಂಗೆ ಉದ್ದಕ್ಕಾಗಿ ಕಿಡಿ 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 ಹಾರಿ ಮಳೆ ಚಾಲು ಆಗ್ತೈತಿ. ಈ ಲಡ್ಡಿಲಿಂದ ಪವಾಡ ಐತಿ. ನಾವು ಮಂದಿಗೆ ಯಾರಿಗಾರ ಆಶೀರ್ವಾದ ಮಾಡಿದ್ವಿ ಅಂದ್ರೆ ಇದಕ್ಕೆ ಒಳ್ಳೇದಾಗ್ತೈತಿ, ಚಲೋ ಆಗ್ತೈತಿ. ಲಡ್ಡು ಬೀಸಿದ್ರೆ ಒಬ್ಬೊಬ್ಬರು ಗುರ್ತಿದ್ದವರು ಲಡ್ಡು ತುಂಬ ಬಡಿಯಪ್ಪ ಮೈ ತುಂಬ ಅಂತಾರೆ ಈ ಲಡ್ಡಿಗೆ. ಏನಪ್ಪ ಈ ಇವ್ರದ ಒಂದು ಲಡ್ಡು ಮತ್ತು ತಟ್ಟು ತಲೆಗೆ ಸುತ್ತಿದ್ದು ಅದ, ಮುಖಕ್ಕೆ ಸುತ್ತಿದ್ದು ಅದ. ಮತ್ತೊಬ್ರು ಯಾವಾಗ ಒಬ್ಬ ತಟ್ಟು ಕೊಟ್ಟನಂತ ಉದ್ಧಾರ ಆಗ್ಬಿಟ್ಟನ, ಚೀಲದ ತಟ್ಟ ಕೊಟ್ಬಿಟ್ರಂತ ಅವ್ರು. ಆಗ ಏನು ಮತ್ತು ಹೊಲಕ್ಕೆ ಹೋಗಿ ಗಳೆ ಹೂಡಿದ್ದಂತ ಹೋಗಿ ಅಲ್ಲಿ ಕುಂಟಿ ತ ಮಗ್ಗ ತಲೆಮುಗಿಟ್ಕೊಂಡು ಮುಕ್ಕೊಂಬಿಟ್ಟಾನ. ಗಳೆ ಹೂಡಿ ಮುಕ್ಕೊಂಡ್ ಕೂಡಲೇ ಯಾಕಪ್ಪ ಮುಕ್ಕೊಂದಿಲ್ಲ, ದನ ಹೋಗೈತೇನ ಅಂಥೇಳಿ ಬ ಈ ಬಸವಣ್ಣ ಮಾತಾಡೈತೆ ಅಂತ್ರಿ. ಎತ್ತುಗಳು ಮಾತಾಡ್ಯಾವಂತ ಅವ್ನು ಕೂಡ.
ಏನ್ರಿ ಬಾಗಲಕೋಟೆಗ ಇಲ್ಲಿ ಎಲ್ಲಿಗೆ ಹೊಂಟಿದ್ದೆ ಕೈ ಮಂದಂತವ. ಕೈ ಮಾಡಿದ ಕೂಡಲೇ ಗಾಡಿ ತರ್ಬಿಲ್ಲ ಇವನು. ಇವತ್ತು ಗಾಡಿ ತರ್ಬಿಲ್ಲ ಕೂಡ ಇವ ಮುಂದೆ ಅದೇ ಗಾಡಿ ಕಡೆ ಮುಂದೆ ಇದ್ದಂತ ಹೋಗಿ ಅಲ್ಲಿ ನಿಂತಿದ್ನಂತ ಅಲ್ಲಿ ಹೋಗಿ ನಿಂತ್ರ ಕೂಡಲೇ ಇನ್ನೇ ಈಗ ಅಲ್ಲಿ ಇದ್ದೀವ ನಾವು ಹತ್ತು ಸಂಬಲ್ಲಿ ಇವನ್ನ ಹೆಂಗೆ ಬಂದು ನೀವು ಅಂತಂದು ಗಾಡಿ ತರಬಿ ಅಲ್ಲಿ ಗಾಡಿನ ನಿಂತು ಬಿಡ್ತಂತ್ರಿ ಕೆಟ್ಟದು. ಕೆಟ್ಟ ನಿಂತ ಕೂಡಲೇ ಎಲ್ಲಾರನ್ನೂ ಕೇಳ್ಯಾರಲ್ಲೇ ಹಿಂಗೆ ಹಿಂಗೆ ಎತ್ಕೊಂಡು ಕೂಡಲೇ ಇವನು ಬಂದು ಇವ ಅವನಕಿ ಮಲ್ಲ ಮತ್ತೆ ಹೊಳ್ಳಿ ಇಲ್ಲಿಗೆ ಬಂದಂತ್ರಿ. ಹೊಳ್ಳಿ ಇಲ್ಲಿಗೆ ಬಂದಾನ. ಹೊಳ್ಳಿ ಇವ್ನು ತಿರುಗ್ಕೊಂತ ಬಂದು ಹುಡ್ಕೊಂತ ಬಂದು ಇವನು ಪಾರ್ಶ್ವ ಮಾಡಿ ತಪ್ಪ ತಪ್ಪ ನಿನ್ನ ನಾವು ಬಿಟ್ಟು ಹೋಗಿದ್ದು ಅಂತೇಳಿ ಅವನ್ನ ಮತ್ತೆ ಇದು ಮಾಡಿ ಆಗ ಆದ್ರಂತವ್ರು ಕೈಕಾಲು ಬಿದ್ದು.
ಇವರು ಲಡ್ಡು ಮುತ್ಯವರು ಫಸ್ಟ್ ಎಲ್ಲಿ ಇರ್ತಾರೆ ಹೇಳ್ರಿ?
ಫಸ್ಟಿಗೆ ತೆಗ್ಗಿಯವರು.
ತೆಗ್ಗಿಯವ್ರು.
ಹ್ಞೂ ತೆಗ್ಗಿನಿಂದ ಅಲ್ಲೇ ಗಂಡ ಹೆಂಡತಿ ಇದು ಮಾಡುವಾಗ ಇವನು ಏನು ಎಲ್ಲರೂ ಬಿಟ್ಟು ಕೊಟ್ಟು ಬ್ಯಾಡ ಅಂಥೇಳಿ,
ತೆಗ್ಗಿಂದ ಬಾಗಲಕೋಟೆಗೆ ಬರಕ್ ಕಾರಣ ಏನದ? ತೆಗ್ಗಿಂದ ಇಲ್ಲಿ ಬಾಗಲಕೋಟೆಗೆ ಬರಕ್ ಕಾರಣ ಏನದ?
ಈ ಪ್ರಪಂಚನೇ ಬ್ಯಾಡ ಅಂತೇಳಿ ಹಂಗೆ ಬಂದ್ಬಿಟ್ಟನ ಈ ಕಡೆ ಅವ.
ಹಾಂ.
ಈಗ ಮನುಷ್ಯ ಮ ದೇವ್ರ ಮನುಷ್ಯರು ಅವರು, ಲಗ್ನ ಆದಿಂದ ಕೂಡಿಲ್ಲ ಅವರು.
ಆದ್ಮ್ಯಾಗ ಅವರು. ಹಾಂ.
ಅದನ್ನು ಕೈಯನ್ನು ಹಾಲು ಮುಖ ಮುಕ್ಕೊಳ್ಳೋ ಟೈಮಿಗೆ ಹಾಲು ಕುಡಿಯೋಕೆ ತಂದಿದ್ರೆ ಆ ಚರಿಗೆ ಹಾಲು ಬಡಿದು ಅದನ್ನು ಒಕ್ಕೊಟ್ಟು ಅಂಗಿ ಮೈ ಮೇಲೆ ಅಂಗಿ ಹರಿದು ದಾರಿ ಹಿಡಿದು ಬಿಟ್ಟವ.
ಸರಿ. ಹಾಂ ರೀ.
ದಾರಿ ಹಿಡ್ದಿಂದ ಅಲ್ಲಿ ಮುಂದೊಂದು ಕಾಡಿನಾಗ ಏನೋ ಎಲ್ಲೇ ಬಂದಾನ. ಬಂದಿಂದ ಅದು ಮಳೆ ಐತೈತಿ. ಒಬ್ಬ ಗಿಡದ ಬುಡಕ್ಕೆ ಹಿಂಗೆ ಗದ ಗದ ನಡುಗ್ತಿದ್ದಂತ, ಅದು ಕಟ್ಟಿತ್ತಂತ.
ಹಾಂ.
ಅವ್ನು ಹೊಳ್ಳಿ ನೋಡಿದ ಕೂಡಲೇ ನಡ್ಗಾಕತ್ತೇನಂತೇಳಿ ಅವ್ನು ತನ್ನ ಮೈ ಮೇಲೆ ಅಂಗಿನ ಹರಿದು ಅದನ್ನು ಬಿಚ್ಚಿ ಅವ್ನಿಗೆ ಅಂಗಿ ತೊಡಿಸಿ ಹಿಂಗೆ ಹೊಚ್ಚಿ ಹೊಳ್ಳಿ ನೋಡಿದ ಕೂಡಲೇ ಒಂದು ತಟ್ಟು ಬಿದ್ದಿತ್ತು ಮತ್ತು ಪರಮಾತ್ಮ ಆಟನ ಅದು.
ಹಾಂ ರೀ.
ಅದ ತಟ್ಟು ಸುತ್ಕೊಂಡವನ ಹಂಗೆ ಇತ್ತಾಗ ಬಂದ್ಬಿಟ್ಟಾನ. ಇತ್ತ ಬಂದ ಕೂಡಲೇ ಹಂಗೆ ಬರ್ಬಾರ್ದು ಬರ್ಬಾರ್ದು ಅವರು ಈಗ ಇಕ್ಕಟ್ಟು ಯಾವಾಗ ಅಂಗಡಿಯಾಗ ಹೋಗೋದು, ತಟ್ಟು ಸುತ್ತೋದು ಏನು ಮಾಡ್ಕೊಳ್ಳೆ ಯಾರ್ಯಾರಿಗೆ ಆಗ ಚಲೋ ಆಗೈತೆ ಆಗಿಬಿಟ್ಟು ಕಂಡು ಹಿಡ್ಬಿಟ್ಟಾರೆ. ಯಾರ ಬುತ್ತಿ ಕೊಟ್ಕೊಳ್ಳಿ ಅದನ್ನ ಒಂದು ತುತ್ತು ತಿನ್ನೋದು, ಹಿಂಗೆ ಬೀಸಿ ಹೋಗೋದು, ಯಾರು ಹಾಕೊಂಡು ತೊಗೊಂಡು ಹೋಗ್ತಾರೆ ಅವ್ರು ಧನ್ಯನ ಆಗಿಬಿಟ್ಟಾರೆ ಅವರು. ಅದ್ಕೊಳ್ಳಿ ಹಂಗೆ ಹಂಗೆ ಪವಾಡ ಮಾಡ್ಕೊಂತ ಪವಾಡ ಮಾಡ್ಕೊತ ನನ್ನ ಅಂಗಡಿ ಬರ್ತಾನೋ ನಿನ್ನ ಅಂಗಡಿ ಬರ್ತಾನೋ ಎಲ್ಲರೂ ಹೋಳಾಗಿಬಿಟ್ರು ಅಂತ. ತನಗೆ ಬೇಕಾದಷ್ಟು ಅಂಗಡ್ಯಾಗ ಹೋಗಿ ದೊಡ್ಡ ದೊಡ್ಡ ಅಂಗಡ್ಯಾಗ ತಟ್ಟು ಸುತ್ತಂಬಿಡವ, ಚಲೋ ಚಲೋ ತಟ್ಟು.
ಹಾಂ.
ಅವೇನು ಅಂಗಿ ಬೇಡಿಲ್ಲ, ಏನು ದೋತ್ರ ಬೇಡಿಲ್ಲ. ಮತ್ತು ಯಾರಿಗೆ ಏನಾರು ಬುತ್ತಿ ಪತ್ತಿ ತಮ್ಮ ಕೈಯನ್ನು ಕೊಟ್ಟು ದುಬ್ಬ ಚಪ್ಪರಿಸ್ಬಿಡ್ನಂತ.
ಹಾಂ.
ದುಬ್ಬ ಚಪ್ಪರಿಸ್ಕೊಳ್ಳಿ ಅವ್ರಿಗೆ ಚಲೋನಾಗೈತಿ. ಯಾರ ಕೈಯಿಂದ ಏನಾರು ಕೊಟ್ಟರು ಅವ್ರಿಗೆ ಚಲೋನಾಗೈತಿ. ಒಮ್ಮೊಮ್ಮೆ ಗ್ಯಾಸ್ ಒದ್ದು ಬಿಡ್ನಂತ ಅದನ್ನು ಹಿಟ್ಟು ಬಂದು ಚಲೋನಾಗೈತಿ.
ಶ್ರೀ ಲಡ್ಡು ಮುತ್ಯಾರ ಪವಾಡಗಳು ಮತ್ತು ಅವರು ಜೀವನದಲ್ಲಿ ಹೇಗೆ ಬದುಕ್ತಿದ್ರು ಅಂತ ಕೇಳೋಣ ಬರ್ರಿ.
ಅಂದ್ರೆ ಇವ್ರು ಯಾವುದೇ ಒಂದು ಹಣ ಆಗ್ಲಿ ಇದಾಗ್ಲಿ ಅದನ್ನ ಏನು ಕಂಡವ್ರಲ್ಲ. ಈಗ ಏನಪ್ಪಾ ಅಂತಂತಂದ್ರ ಒಂದ್ ದಿವ್ಸ ನೀವು ಸ್ವಚ್ಛ ನೀರನ್ನು ಕುಡ್ದಿಲ್ಲ, ಎಲ್ಲಾ ಗಟರ್ ನೀರನ್ನ ಕುಡ್ದು ಯಾವುದೇ ಒಂದು ರೋಗ ರುಜಿನ ಬೇಕಾದ ಮನುಷ್ಯಾಗ ಒಂದು ಕುಷ್ಠ ರೋಗ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಎಚ್ ಐ ವಿ ಅಂತ ಎಂತೆಂತ ಮಹಾಮಾರಿ ರೋಗಗಳಿಗೆ ಈಗ ಔಷಧಿ ಸಿಗ್ತಾ ಇಲ್ಲ. ಆಗಿನ ಕಾಲದೊಳಗ ಅಂತ ರೋಗಗಳನ್ನ ಮುತ್ತೆ ಏನ್ರ ಅವ್ರ ಮ್ಯಾಗ ಕೈ ಇಟ್ನಂದ್ರ ಅಂತ ರೋಗ ಮಾಯ ಆಗ್ಯಾವು. ಮತ್ ಇನ್ನ ಏನಪ್ಪಾ ಅಂತಂದ್ರ ಆ, ಮುತ್ಯ ಏನ್ರ ಅವ್ರ ಮನಿಗ್ ಹೋಗಿ ಸ್ವಲ್ಪ ಈಗ ಇಲ್ಲೆಲ್ಲಾ ನಾವು ಏನ್ ಬಾಗಲಕೋಟೆ ಒಳಗ ಮತ್ತ ನೀವು ಸೀಮಿಕೇರಿ ಆಗ್ಬೋದು, ಮುರ್ನಾಳ್ ಆಗ್ಬೋದು, ಇಲ್ಲೆಲ್ಲಾ ನೀವು ನೋಡಿರಪ್ಪ ಅಂತಂದ್ರ ಈಗ ಒಬ್ಬೊಬ್ರೆಲ್ಲಾ ಎಷ್ಟೆಷ್ಟು ಶ್ರೀಮಂತರಾಗ್ಯಾರ. ಅವ್ರೆಲ್ಲಾ ನಮ್ಮ ಮಠಕ್ಕೆ ಏನ್ ಮಾಡ್ತಾರಪ್ಪ, ಪ್ರತಿ ಸೋಮವಾರ ಬಂದು ತಮ್ಮ ಮಠ ತಮ್ಮ ಅಂಗಡಿಯಿಂದ ಬಂದ ಪುರಿ ಆಗಿರ್ಬೋದು, ಇನ್ನಿತರ ಏನೋ ಒಂದ್ ಏನೋ ಮಾಡಿದ್ರು ಮೊದಲು ಮುತ್ಯಾಗ ತಂದು ಕೊಟ್ಟು ಆಮೇಲೆ ತಮ್ಮ ಅಂಗಡಿಯನ್ನು ಶುರು ಮಾಡೋದು ನಾವು ಕಾಣ್ತೇವಿ. ಆ, ಮತ್ತ ಯಾವುದೇ ಒಂದಿರ್ಲಿ, ಅವ್ರು ಹೋಗಿ ಒಂದ್ ಅಂಗಡಿ ಅವ್ರದ್ದು ಇವತ್ತು ಏನಾದ್ರು ವ್ಯಾಪಾರ ಇಲ್ಲಪ್ಪ ಅಂತಂದ್ರ ಆ ಅಂಗಡಿಗೆ ಹೋಗಿ ಕ್ಯಾಟ ಒಂದ್ ಏನ್ರ ಮುತ್ಯ ಕೈ ಇಟ್ನಂದ್ರ ಅವ್ರ ಅಂಗಡಿ ಈಗ ಅಗರ್ಭ ಶ್ರೀಮಂತರಾಗಿರೋದು ನಾವು ಕಂಡೇವಿ.
ದಿನನಿತ್ಯ ಶ್ರೀ ಲಡ್ಡು ಮುತ್ಯ ಅವರ ಸೇವೆಯನ್ನು ಸಲ್ಲಿಸುತ್ತಾ ಇಲ್ಲೇ ಇರುವ ಒಬ್ರು ನಮ್ ಜೊತೆಗಿದ್ದಾರೆ. ಅವ್ರೇನ್ ಹೇಳ್ತಾರ ಕೇಳ್ಕೊಂಬರೋಣ ಬರ್ರಿ.
ಅಜ್ಜರದ್ದು ಇಲ್ಲಿ ಪೂಜೆ ನಾವು ಮಾಡ್ತೀವಿ ರೀ. ಪ್ರತಿ ಸೋಮವಾರಕ್ಕೊಮ್ಮೆ ಯಾರೋ ಭಕ್ತಾದಿಗಳು ಬಂದರು, ಒಂದು ಕಿರಾಣಿ ಅಂಗಡಿ ಆಯ್ತು, ಯಾವ್ದಾರು ಒಂದು ಸ್ವೀಟ್ ಮಾರ್ಟ್ ಅಂಗಡಿ ಆತು ರೀ, ಪ್ರತಿ ಸೋಮವಾರಕ್ಕೊಮ್ಮೆ ಎಲ್ಲರೂ ರೀ ಬಂದು ಅಜ್ಜರಿಗೆ ಪೂಜೆ ಮಾಡ್ಕೊಂಡ್ರೆ ಮುಂದೆ ಹೋಗ್ತಾರೆ ರೀ. ಮತ್ತು ಇಲ್ಲಿ ಬಂದವ್ರು ఏంటి ಭಕ್ತಾದಿಗಳು ವಾಪಸ್ ಹೋಗಂಗಿಲ್ಲ ರೀ. ಮತ್ತು ಅಮಾವಾಸ್ಯೆಗೆ ಹುಣ್ಣಿಮೆಗೆ ನಾವು ಏನು ಮಾಡ್ತೀವಿ, ಅನ್ನ ಪ್ರಸಾದ ಇಟ್ಟಿರ್ತೀವಿ. ಮತ್ತು ಬಂದವ್ರು ದೇಣಿಗೆ ಬರ್ಸ್ತಾರೆ ರೀ, ಯಾರೋ ಬಂದವ್ರ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ಅಜ್ಜರಿಗೆ ಸೇವೆ ಮಾಡೋರು ಸೇವೆ ಮಾಡ್ಕೊಂಡು ಹೋಗ್ತಾರೆ ಪೂರ.
ಈ ವಿಡಿಯೋಯಿಂದ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಕ್ಕೈತಂತ ಅನ್ಕೋತೀನಿ ರೀ. ಮುಂದಿನ ವಿಡಿಯೋ ಒಳಗೆ ಮತ್ತೆ ಸಿಗುಮ್ರಿ. ಕೊನೆವರೆಗೂ ನೋಡಿದಕ್ಕೆ ಧನ್ಯವಾದಗಳು ರೀ.
ಮೂಡುವಾತನು ಅನುದಿನವೂ ಕಷ್ಟಗಳ ಕಳೆಯುವಾತನು.